Tanisha ಮಾಡಿದ ಎಡವಟ್ಟು ಮನೆ ಮಂದಿಗೆ ಬಿಗ್ ಶಿಕ್ಷೆ. ಬಿಗ್ ಬಾಸ್ ಮನೆಯ ಆಟ ಕಡೆ ಘಟ್ಟಕ್ಕೆ ಬಂದಿದ್ರು ಕೂಡ ಸ್ಪರ್ಧಿಗಳ ಹಣೆಯಲ್ಲಿ ಲಕ್ಸುರಿ ಪಡೆಯುವ ಭಾಗ್ಯ ಸಿಕ್ಕಿಲ್ಲ. ಈ ಬಾರಿ ಕೂಡ ತನಿಷಾ ಮಾಡಿರೋ ಎಡವಟ್ಟಿನಿಂದ ಲಕ್ಸುರಿ ಬಜೆಟ್ ಮಿಸ್ ಆಗಿದೆ. ಮಾಡಿದ ಮಹಾ ಎಡವಟ್ಟಿನಿಂದ ಲಕ್ಸುರಿ ಬಜೆಟ್ ಕೈ ತಪ್ಪಿದೆ. ಕಳಪೆ ಪಟ್ಟ ಪಡೆದು ತುಕಾಲಿ ಸಂತು ಜೈಲಲ್ಲಿದ್ರು. ಬಿಗ್ ಬಾಸ್ ಮೂಲ ನಿಯಮದ ಪ್ರಕಾರ ಜೈಲಲ್ಲಿರೋರೇ ತರಕಾರಿ ಕಟ್ ಮಾಡ್ಬೇಕು. ಆದ್ರೆ ಅದನ್ನ ಮರೆತು ತನಿಷಾ ಆಲೂಗಡ್ಡೆ ಕತ್ತರಿಸ್ಬಿಟ್ರು. ಅದನ್ನ ಬೇಯೋಕಿಟ್ಟ ಮೇಲೆ ತಮ್ಮ ತಪ್ಪಿನ ಅರಿವಾಗಿದೆ ತನಿಷಾಗೆ. ಮೊದಲನೇ ವಾರ ಹಾಗೂ ಕೊನೆ ವಾರ ಈ ತಪ್ಪನ್ನ ನಾನೇ ಮಾಡ್ಬೇಕಾ ಅಂತ ಹೇಳಿ ತನಿಷಾ ತಲೆ ಚಚ್ಕೊಂಡ್ರು. ತಮ್ಮ ತಪ್ಪಿನ ಬಗ್ಗೆ ಕ್ಯಾಪ್ಟನ್ ಸಂಗೀತಾಗೆ ವಿವರಿಸಿದ್ರು. ತುಕಾಲಿ ಸಂತು ಜೊತೆ ಜೈಲ್ನಲ್ಲಿರಿ ಅಂತ ತನಿಷಾಗೆ ಸಂಗೀತ ಶಿಕ್ಷೆ ಕೊಟ್ರು. ಆದ್ರೆ ಅದನ್ನ ತನಿಷಾ ಒಪ್ಲಿಲ್ಲ. ಅದು ಬಿಟ್ಟು ಬೇರೆ ಶಿಕ್ಷೆ ಕೊಡಿ ಅಂತ ಕೇಳಿದ್ರು. ಆಗ ಅಡುಗೆ ಜೊತೆಗೆ ಬಾತ್ರೂಮ್ ಹಾಗೂ ಟಾಯ್ಲೆಟ್ ಕೂಡ ಕ್ಲೀನ್ ಮಾಡಿ ಅಂತ ಸಂಗೀತ ಸೂಚಿಸಿದ್ರು. ಟಿಕೆಟ್ ಟು ಫಿನಾಲೆ ಸಿಕ್ಕ ಮೇಲೆ ಮತ್ತೆ ವರ್ಷೆ ಬದಲಾಗಿದೆ, ಮಾತನಾಡೋ ರೀತಿನೇ ಬದಲಾಗಿದೆ ಅಂತ ಸಂಗೀತ ಬಗ್ಗೆ ತನಿಷಾ ಹೇಳಿದ್ರು. ಕಮಾಂಡೋ ರೀತಿಯಲ್ಲಿ ಆಡ್ತಿದ್ದಾರಲ್ವಾ ಅಂತ ತುಕಾಲಿ ಸಂತು ಕೂಡ ಸಂಗೀತ ಬಗ್ಗೆ ಕಾಮೆಂಟ್ ಮಾಡಿದ್ರು. ಲಕ್ಸುರಿ ಬಜೆಟ್ ನಲ್ಲಿ ಗುಣಿಸುವ ಲೆಕ್ಕಾಚಾರದ ಬಗ್ಗೆ ತನಿಷಾಗೆ ನೆನ್ಪಿಟ್ಕೊಳ್ಳಿ ಅಂತ ಸಂಗೀತ ಹೇಳಿದ್ರು. ಆಗ ತನಿಷಾ ನೀವೇ ಮಾಡ್ಬಿಡಿ ಅಂದಾಗ ನಿಮಗೆ ಕಾನ್ಫಿಡೆನ್ಸ್ ಇಲ್ಲ ಅಂದ್ರೆ ನಾನು ಹೋಗ್ತೀನಿ ಅಂತಂದ್ರು ಸಂಗೀತ. ಕಾನ್ಫಿಡೆನ್ಸ್ ಇಲ್ಲ ಅಂತಲ್ಲ, ಬರುತ್ತಲ್ವಾ, ನೀವೇ ಮಾಡಿ, ಯಾವತ್ತೂ ಮಾಡಿಲ್ವಲ್ಲ ಅಂತ ತನಿಷಾ ಹೇಳಿದಾಗ ಇಬ್ಬರ ನಡುವೆ ವಾಕ್ ಸಮರ ಕೂಡ ಆಯ್ತು. ಕೊನೆಗೆ ಲಕ್ಸುರಿ ಬಜೆಟ್ ಬರೆಯೋಕೆ ಆಯ್ಕೆ ಆಗಿದ್ದು ತನಿಷಾ ಮತ್ತು ನಮ್ರತಾ. ಮನೆಗೆ ಲಕ್ಸುರಿ ಬಜೆಟ್ ಬರೆದು ಲೆಕ್ಕ ಮಾಡೋದ್ರಲ್ಲಿ ಎಡವಿದ್ದಾರೆ. ಈ ವಾರದ ಲಕ್ಸುರಿ ಬಜೆಟ್ ಈ ಸೀಸನ್ನ ಕೊನೆಯ ಲಕ್ಸುರಿ ಬಜೆಟ್ ಆಗಿತ್ತು. ಇದನ್ನ ಪಡೆಯೋಕೆ ಮತ್ತೆ ಫೇಲ್ ಆಗಿದ್ದೀರಿ. ಈ ಬಾರಿಯ ವೈಫಲ್ಯತೆಗೆ ಎರಡು ಕಾರಣ ಇದೆ. ಒಂದು, ಎಂದಿನಂತೆ ಈ ಬಾರಿಯ ಲೆಕ್ಕಾಚಾರದಲ್ಲಿ ಎಡವಿದ್ದೀರಿ. ಎರಡನೇದು, ಜೈಲುವಾಸದಲ್ಲಿರೋರು ತರಕಾರಿ ಕಟ್ ಮಾಡಬೇಕು ಅನ್ನೋದು ಮೂಲ ನಿಯಮ, ಅದನ್ನ ತನಿಷಾ ಉಲ್ಲಂಘಿಸಿದ್ದಾರೆ. ಅಂತಿಮವಾಗಿ ಈ ಸೀಸನ್ನ ಕಟ್ಟ ಕಡಿಯ ಲಕ್ಸುರಿ ಬಜೆಟ್ ಅನ್ನ ಈ ಮನೆ ಕಳ್ಕೊಂಡಿದೆ. ಅಭಿನಂದನೆಗಳು ಅಂತ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ತಿಳಿಸಿದ್ರು. ಆಗಿರೋ ತಪ್ಪಿಗೆ ತನಿಷಾ ಕ್ಷಮೆ ಯಾಚಿಸಿದ್ರು. Digital desk, public music.